ಪೊರೆಯಬೇಕಲೆ ವಾಣಿನಾಥ ಅವತರಿಸೋನೆ ಕಮಲ ಸಂಜಾತ
ದುರುಳರ
ಪೊರೆಯುವ ನಿಮ್ಮನ್ನು ಕರೆಯುತ್ತ ಹೊರವಳೆ ಹರನೋವ ಬಲ್ಲೆನು
ಏನಾಯ್ತು?
ಪೊರೆಯಬೇಕೆಲೆ ವಾಣಿನಾಥ
ಅವತರಿಸೋ.
ಜಯ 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 ಜಯ.
ಆ
ವಾಣಿನಾಥ, ಕಮಲ ಸಂಜಾತ, ನೀವೇ ರಕ್ಷಿಸಬೇಕು ದೇವ, ನೀವೇ ರಕ್ಷಿಸಬೇಕು.
ಎಲ್ಲರಿಗೂ ಶುಭವಾಗಿ. ಮುಕ್ಕೋಟಿ ದೇವತೆಗಳು ಈ ಸತ್ಯಲೋಕಕ್ಕೆ ಬರುವುದಕ್ಕೆ ಕಾರಣವೇನು? ಮುಖದಲ್ಲಿ ದುಗುಡ ಎದ್ದು ಕಾಣುತ್ತಾ ಇದೆ.
ನಿಜ.
ಯಾರಿಂದ ಬಂತು ಕಷ್ಟ? ನಿರ್ಭೀತಿಯಿಂದಾಗಿ ತಿಳಿಸಿರಿ.
ದೇವ, ನಿಮ್ಮಿಂದ ವರವನ್ನು ಪಡೆದಂತಹ ಮಹಿಷನು ಸಕಲ ಸೇನೆಯನ್ನು ಕೂಡಿಕೊಂಡು ನಮ್ಮ ಈ ನಾಕಲೋಕಕ್ಕೆ ದಾಳಿ ಮಾಡಿ ಸಮರದ ಮೂಲಕ ನಮ್ಮೆಲ್ಲರನ್ನು ಸೋಲಿಸಿ ನಾಕದ ಪೀಠವನ್ನು ವಶಪಡಿಸಿಕೊಂಡಿದ್ದಾನೆ ದೇವ.
ಆ ಆ ಆ ಹೌದೇ?
ಈತನಿಂದ ನಮ್ಮ ಪಾಲಿಗೆ ಕಷ್ಟವಾಗಿದೆ.
ಆ
ನಮ್ಮನ್ನು ನೀವೇ ರಕ್ಷಿಸಬೇಕು ದೇವ, ರಕ್ಷಿಸಬೇಕು.
ಮಹಿಷನ ಪಾಲಿಗೆ ಕಷ್ಟ ಬಂತು, ಭೀತರಾಗಬೇಡಿ. ವರವನ್ನು ಕೊಡುವುದಕ್ಕೆ ಸಮರ್ಥ ನಾನು, ಕೊಟ್ಟವರನ್ನು ಹಿಂದಕ್ಕೆ ಪಡೆಯುವುದಕ್ಕೆ ಅಸಮರ್ಥನಾಗಿದ್ದೇನೆ. ಕೊಡುವುದಕ್ಕೂ ಪಡೆಯುವುದಕ್ಕೂ ಶಕ್ತನೊಬ್ಬನಿದ್ದಾನೆ, ಅವನೇ ವೈಕುಂಠಾಧಿಪತಿಯಾದಂತಹ ಮಾಧವ. ನಮ್ಮ ಕಷ್ಟವನ್ನು ಅವನಲ್ಲಿ ಬಿತ್ತರಿಸಿಕೊಂಡಂತಾದ್ರೆ ಏನಾದರೂ ದಾರಿ ತೋರಿಸಿಕೊಟ್ಟನೋ ನೇರವಾಗಿ ಮಾತವಿಟ್ಟರಿಗೆ ಸಾಕು.
ಬರೆದು ನೀನಾದ್ರಿಯ
ಬಳಿಯೊಳಗೆದರಾಗೆ ಮುರಹರ ನಡೆತರಲು
ಚರಣಕ್ಕೆ ವಂದಿಸಿ ಹರಿ
ಹರರೊಂದಾಗಿ ದುರುಳನ
ಹಗಲದುಳು
ಹಾವಯ್ಯ, ನಮಸ್ಕರಿಸಿದ್ದೇನೆ.
ಹರೇ, ಪ್ರತಿ ನಮಸ್ಕಾರಗಳು.
ಏನು ಈ ಕಡೆಗೆ ಪಯಣ?
ನಿನ್ನನ್ನೇ ಹುಡುಕಿಕೊಂಡು ಬಂದವನು ನಾನು.
ಕಾರಣ?
ಎಲ್ಲಿ ಹೋದರೂ ಮಹಿಷ ಮಹಿಷ ಮಹಿಷ, ಆತನ ವಧೆಯಾಗಬೇಕಿತ್ತು.
ಸರಿ, ಹ್ಮ್ ನಾನು ಕೂಡ ಆ ಕುರಿತು ಆಲೋಚಿಸುತ್ತಾ ಇತ್ತ ಬಂದವನು.
ಹೇಗೆ ಕೊಲ್ಲುವುದು? ಹ್ಮ್ ಮತ್ತೆ
ಹೀಗೆ ಯೋಚನೆ ಮಾಡುವುದಲ್ಲ, ಚಂದ್ರಕಾಂತ ಶಿಲೆಯನ್ನೇರಿ ಕುಳಿತು ಯೋಚಿಸೋಣ.
ಆಗಲೇ.
ಕುಳಿತವರು
ಚಂದ್ರಕಾಂತ ಶಿಲೆಯೊಳಂದಾಗೆ
ಖಳನ ವಧಿಸುವ ಯತ್ನವ ಯೋಚಿಸುತ್ತ
ಏನು ಮಾಡುವ?
ಇತ್ತ ನಳಿನ ಪ್ರಭ ಸುರರ ಒಡೆಗಳು ನಡೆತಂದು ನಡೆತಂದು
ವೈಕುಂಠನ ಕಾಣದಿರಲು
ವೈಕುಂಠಕ್ಕೆ ಬಂದರೆ ಹರಿ ಕಾಣಿಸುವುದಿಲ್ಲವಲ್ಲ,
ಬಳಿಕ ಕೈಲಾಸಕ್ಕೆ ತರಲಾದ
ಕೈಲಾಸಕ್ಕೆ ಬಂದರೆ ಹರಣವು ಕಾಣಿಸುವುದಿಲ್ಲವಲ್ಲ.
ಕಳವಳಿಸ ಬಳಿಕವರು
ತಿಳುಗಿದ ಶರೀರ ನುಡಿ ಹರಿ ಹರರು
ಹರಿ ಹರ
ತುಗೆದಾತೆಯೊಳಗಿರ್ಪ
ಹದನವನ್ನು
ಸುರಪತಿ, ವೈಕುಂಠಕ್ಕೆ ಬಂದ್ರೆ ಹರಿ ಕಾಣುತ್ತಿಲ್ಲ, ಕೈಲಾಸಕ್ಕೆ ಬಂದ್ರೆ ಹರನೂ ಕಾಣುತ್ತಿಲ್ಲ.
ದೇವ, ಹಾ ಹ್ಮ್
ಇವರು ಎಲ್ಲಿ ಹೋಗಿದ್ರಂತ ಯೋಚನೆ ಮಾಡಿಕೊಂಡಾಗ ಅಂಬರ ನುಡಿ ಆಗ್ತಾ ಇದೆ ಅಲ್ಲ.
ಹಾ ಹೌದು.
ಹರಿಹರರಿಬ್ಬರೂ ಕೂಡ ಚಂದ್ರಕಾಂತ ಶಿಲೇನೇರಿ ದುಷ್ಟ ಮಹಿಷನನ್ನು ನಿಗ್ರಹಿಸುವುದು ಹೇಗೆ, ಈ ಬಗ್ಗೆ ಯೋಚನೆ ಮಾಡ್ತಾ ಇದ್ದಾರಂತೆ.
ಹಾ ಹ್ಮ್ ಹಾ
ನಾವೆಲ್ಲತ್ತಗಳಿಗೆ ಸಾಗುವ.
ಹರಿಹರರ ಪದಕೆರಗೆ ಸಕಲರು. ಜಯ ಜಯ ದುರುಳ ಮಹಿಷಾಸುರನ ಉಪಟಳದಿ ಕರಕರಿಸುತ್ತಿಗೆ ಎಮ್ಮ ನೀರೇ ಪೊರೆವುದೆನಲೋ. ಜಯ ಜಯ
ಜಯ ಜಯ
ಜಯ ಜಯ.
ಜಯ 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 ಜಯ.
ಎಲ್ಲರೂ ಎದ್ದೇಳಿ, ಏನು ಈ ಕಡೆಗೆ
ಮುಕ್ಕೋಟಿ ದೇವತೆಗಳನ್ನು ಕೂಡಿಕೊಂಡು ನೀವಿದ್ದಲ್ಲಿಗೆ ಬರೋದಕ್ಕೆ ಬಲವಾದ ಕಾರಣವುಂಟು.
ಏನಾಯ್ತು?
ನನ್ನೆಂದರೆ ವರವನ್ನು ಸಂಪಾದನೆ ಮಾಡಿಕೊಡುತ್ತಾ ಮಹಿಷ ದಾನವ ಮೂರು ಲೋಕದಲ್ಲಿ ಕುಪಿಸುತ್ತಾ ಇದ್ದಾನೆ.
ಹಾ ಹ್ಮ್
ಸಾಧು ಸಜ್ಜನಾದ ದೇವತೆಗೆ ದಸೆಗೆಡಿಸಿ ಸುರಗದ್ದಿಗೆಯಲ್ಲಿ ಸ್ವಾಧೀನಪಡಿಸಿಕೊಂಡಿದ್ದಾನೆ.
ಸರಿ.
ಪಂಚ ಮಹಾಪಾತಕ್ಕಾಗಿ ಮೆರೆತಿರುವಂತಹ ಮಹಿಷನ ನಿಗ್ರಹ.
ದುರುಳ ಮಹಿಷ ಲೋಕಕಂಟಕನಾಗಿ ಮೆರೆಯುತ್ತಿದ್ದಾನೆ. ಅವನ ನಾಶ ಆಗಲೇಬೇಕು. ಅದಕ್ಕಾಗಿ ನನ್ನಲ್ಲಿ ಅಂತಸ್ಥವಾದಂತಹ ದಿವ್ಯ ತೇಜಸ್ಸನ್ನು ಹೊರಗೆಡಹಿದ್ದೇನೆ.
ದುರುಳ ಮಹಿಷನ ವಧೆಯ ಬೇಕಾಗಿ ನನ್ನಲ್ಲಿರುವ ದಿವ್ಯ ತೇಜಸ್ಸನ್ನೇ ಹೊರಕಿಡೆಯುತ್ತೇನೆ.
ದುಷ್ಟ ಮಹಿಷನಾಥಕ ಅಡಕವಾಗಿರುವಂತಹ ಬ್ರಹ್ಮತೇಜಸ್ಸನ್ನೇ ಹೊರಕೆಡೆದಿದ್ದೇನೆ.
ದಿಕ್ಪಾಲಕರೇ, ಆ ಕಳ್ಳನ ವಧೆಗಾಗಿ ನಮ್ಮಲ್ಲಿ ಅಂತಸ್ಥವಾಗಿರುವ ದಿವ್ಯ ತೇಜಸ್ಸನ್ನು ಹೊರಗೆಡವೋಣ.
ಮೂರು ಮೂರು ಮುಖದಿಂದ ಹೊರಟಿಯ ತೇಜ
ಯಾರು ದಿಕ್ಪಾಲಕರ ತೇಜ ಒಂದಾಗುತ್ತಲಿಗೆ ನಾರೆಯಾಗದೆ ತಳೆದು
ಆಮೇಲೆ
ಹರೆಗೆಳೆಯೇ ಸುರರು ಜಯ
ಜಯ ಬೆನ್ನುತ್ತ ನತೆ ಗೈದರು.
ದೇವಿ ಹೇ ಪಾವನ ಚರಿತೆ ನೀನೇ ಕಾವುದು ನಮ್ಮನು ಕರುಣದಿ ಮಾತೆ. ಭಾವಶುದ್ಧಿಯನ್ನು ಪದವ ತಾಯಿ ನಾವು ಮರೆಗೊಂಡೆವು ಕರುಣಿಸೋ ಅಭಯವ. ದೇವಿ ಹೇ ಪಾವನ ಚರಿತೆ ಜಯ ಜಯ. ಆ ಆ ಆ
ಬ್ರಹ್ಮ.
ಅಮ್ಮ
ನಾರಾಯಣ ಮಾತೆ ಮಹೇಶ್ವರ ಇಂದ್ರಾದಿ ಸುಮನಸರೇ ಜಗನ್ಮಾತೆ ಏಳಿರಿ, ಎದ್ದೇಳಿರಿ, ಧೈರ್ಯಸ್ಥರಾಗಿರಿ. ನೀವೆಲ್ಲರೂ.
ಒಂದಾಗಿ ನಿಮ್ಮಲ್ಲಿ ಅಡಕವಾದಂತಹ ದಿವ್ಯ ತೇಜಸ್ಸನ್ನು ಹೊರಗೆಡಹಿದ್ದೀರಿ. ಆ ಶಕ್ತಿ ಎಲ್ಲವೂ ನಭದಲ್ಲಿ ಒಂದಾಗಿ ನಾರಿ ರೂಪವನ್ನ ಅಂತು ಅಷ್ಟಭುಜೆಯಾಗಿ ನಿಮ್ಮೆಲ್ಲರ ಕಣ್ಣ ಮುಂದೆ ಪ್ರತ್ಯಕ್ಷಳಾದವಳಿದ್ದೇನೆ. ಭಾವಶುದ್ಧಿಯ ಭಕ್ತಿಯಿಂದಲೇ ತುಷ್ಟಮಾನಸಳಾಗಿದ್ದೇನೆ. ನಿಮ್ಮ ಮುಖಾವಲೋಕನವನ್ನು ಮಾಡಿದಾಗ ದುಃಖ ತಪ್ತರಾಗಿದ್ದೀರಿ. ನಿಶಾ ಕಮಲದಂತಿದೆ. ಮಕ್ಕಳೇ, ಸಂಕಟ ಒದಗಿ ಬಂತೆ. ಯಾರಿಂದ ಏನು ಕಷ್ಟವಾಯಿತು ಸಕಲ ವಿಚಾರವನ್ನು ಹೇಳಿಕೊಳ್ಳಿರಿ, ಪರಿಹರಿಸಿಕೊಡುತ್ತೇನೆ.
ಮಾತಲಾಲಿಸೋ ಖಳಮಕ್ಕೆ ವಿದ್ಯೆಯ ವರದ ಫಲದೇ ಸುರವ್ರತವೆಲ್ಲವ ಎಸೆಗೆಡಿತೆ ನಿರ್ಭೀತಿಯಿಂದ ಮಾತಲಾಲಿಸೋ.
ಓ ಜಗನ್ಮಾತೆ, ನಮ್ಮೆಲ್ಲರ ಭಾವಶುದ್ಧದ ಮೊರೆಯನ್ನಾಲಿಸಿ ಪ್ರತ್ಯಕ್ಷಳಾದಯ ತಾಯಿ, ನಿನ್ನೀ ದಿವ್ಯ ಮಂಗಳ ಮನೋಹರ ರೂಪವನ್ನು ಕಂಡು ನಾವೆಲ್ಲರೂ ಸಂತುಷ್ಟರಾಗಿದ್ದೇವೆ.
ನಾರಾಯಣ, ಹ್ಮ್ ಹ್ಮ್ ಹ್ಮ್
ಆದರೆ ಇದೇ ಸಂತೋಷದಿಂದ ಮುಂದುವರಿಯುವ ಹಾಗಿಲ್ಲ ತಾಯಿ.
ಹ್ಮ್ ಹ್ಮ್
ಕಾರಣ ಬೇರೇನೂ ಅಲ್ಲ, ಮಾಲಿನಿ ಸುತನಾದಂತಹ ಮಹಿಷ ಎನ್ನುವಂತಹ ದೈತ್ಯ ಬ್ರಹ್ಮದೇವನಿಂದ ಅಭೇದ್ಯವಾದಂತಹ ವರವನ್ನು ಪಡೆದು ನರ ನಾಗಲೋಕವನ್ನೆಲ್ಲ ಗೆದ್ದಾಡಿದ್ದಾನೆ.
ಹ್ಮ್ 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 ಹ್ಮ್
ದೇವಲೋಕವನ್ನಡರಿ ದೇವತೆಗಳನ್ನೆಲ್ಲ ಸ್ಥಾನಭ್ರಷ್ಟರನ್ನಾಗಿಸಿದ್ದಾನೆ.
ಹ್ಮ್
ಧರೆಯಲ್ಲಿ ಯಾಗ ಯಜ್ಞಾದಿಗಳು ನಡೆಯುತ್ತಾ ಇಲ್ಲ.
ಹ್ಮ್
ಗೋ ಬ್ರಾಹ್ಮಣರನ್ನು ಸ್ತ್ರೀಯರನ್ನು ದಂಡಿಸಿ ಅಧರ್ಮದ ಅಟ್ಟಹಾಸದಿಂದ ದುರುಳ ಮಹಿಷ ಮೆರೆಯುತ್ತಿದ್ದಾನೆ.
ಹ್ಮ್ ಹ್ಮ್
ಸೂರ್ಯಚಂದ್ರರ ಸಂಚಾರಕ್ಕೆ ತಡೆಯನ್ನು ಒಡ್ಡಿದ ಮಹಿಷ ನಿರ್ಭೀತನಾಗಿದ್ದಾನೆ.
ಹ್ಮ್ ಹ್ಮ್
ನಾವೆಲ್ಲರೂ ಭೀತಿಗೊಂಡಿದ್ದೇವೆ.
ಮಕ್ಕಳೇ, ಮಾಲಿನಿಯ ಜಾತನಾದಂತಹ ಮಹಿಷಾಖ್ಯನು ವಿಧಾತನ ವರಬಲದಿಂದ ಕೊಪ್ಪಿ ತ್ರಿಜಗವನ್ನು ತನ್ನಂಕೆಯಲ್ಲಿರಿಸಿ ಪಂಚಮಹಾಪಾತಕಗಳನ್ನೆಸಗಿ ಧರೆಯ ಯಜ್ಞಾಗಾದಿಗಳಿಗೆ ಕಂಟಕಪ್ರಾಯನಾಗಿ ಸೂರ್ಯಚಂದ್ರರ ಸಂಚಾರಕ್ಕೆ ತಡೆಯನ್ನು ಒಡ್ಡುತ್ತಿರುವ ಕೂಳ ಮಹಿಷನನ್ನು ಸಮರ ಮುಖದಲ್ಲಿ ವಧಿಸಿ ಧರ್ಮ ಸ್ಥಾಪನೆಗೈಯುತ್ತೇನೆ.
ಆತನೊಂದಿಗೆ ಶಂಕದುರ್ಗರು ಇದ್ದಾರಮ್ಮ.
ದುಷ್ಟ ಮಹಿಷನಿಗೆ ದುರ್ಬೋಧೆಯನ್ನು ಮಾಡುತ್ತಿರುವ ಶಂಕಾಸುರ, ದುರ್ಗಾಸುರ, ಬಿಡಲಾಸುರ, ಚಾಮರಾದಿಗಳನ್ನು ಪ್ರಾಣಕಣದಲ್ಲಿ ಸಂಹರಿಸಿ ನಿಮಗೆಲ್ಲರಿಗೂ ಸೌಖ್ಯಮಯಳಾಗುತ್ತೇನೆ. ಧೈರ್ಯಸ್ಥರಾಗಿರಿ, ಧೈರ್ಯಸ್ಥರಾಗಿರಿ, ಧೈರ್ಯಸ್ಥರಾಗಿರಿ.
ಜನಯೋ ಜಯ ಜಯ ಸಕಲರು ಮನೆಯಲಾಗಿದೆ.
ಜಯ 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 ಜಯವೆಂದು ಸಕಲರು ಮಣೆಯಲಾಗಿ ವಿಶ್ವಕರ್ಮನೋ ಘನತರದಿ ಶೋಭಿಸುವ ಭೂಷಣ ವಸನ ವರ್ಪಿಸಲು ಜಯ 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 ಜಯ
ಹರಬ್ರಹ್ಮ ಇಂದ್ರಾದಿ ಸುಮನಸರೇ, ನಮ್ಮ ಕಷ್ಟವನ್ನು ಅರಿತಂತಹ ಜಗನ್ಮಾತೆ ಕಳರನ್ನು ವಧಿಸಿಕೊಡ್ತೇನೆ ಎನ್ನುವ ಹಾಗೆ ಅಭಯವನ್ನಾಡಿದ್ದಾಳೆ. ದುಷ್ಟರ ವಧೆಗೆ ಹೊರಟು ನಿಂತಹ ಸರ್ವೇಶ್ವರಿ ನಿರಾಭರಣೆಯಾಗಿದ್ದಾಳೆ ಎನ್ನುವ ಕಾರಣಕ್ಕಾಗಿ ದೇವಶಿಲ್ಪಿ ವಿಶ್ವಕರ್ಮನು ಘನತರದಿ ಶೋಭಿಪ ವಸನ ಭೂಷಣಾದಿಗಳನ್ನು ಭಕ್ತಿಯಿಂದ ತಂದೊಪ್ಪಿಸಿದ್ದಾನೆ. ದೇವನಾರಿಯರು ಜಗನ್ಮಾತೆಯನ್ನು ವಿಧಿಯುಕ್ತವಾಗಿ ಅಲಂಕರಿಸಿದವರಿದ್ದಾರೆ. ಸಂಕಲ್ಪ ಮಾತ್ರದಿಂದ ದುಷ್ಟರನ್ನು ತರಿಯಬಲ್ಲಂತಹ ಸರ್ವೇಶ್ವರಿಗೆ ಕೈಯಲ್ಲಿ ಆಯುಧದ ಅಗತ್ಯವಿಲ್ಲದಿದ್ದರು ನಮ್ಮೆಲ್ಲರ ಶಕ್ತಿ ಆಯುಧಗಳು ಮಾತೆಯ ಕರಸ್ಪರ್ಶದಿಂದ ಮತ್ತಷ್ಟು ಪುನೀತವಾಗಲಿ ಎನ್ನುವ ಕಾರಣಕ್ಕಾಗಿ ಸನ್ನಿಧಾನಕ್ಕೆ ಅರ್ಪಿಸೋಣ.
ಸಮರ್ಪಿಸೋಣ.
ವನಜನಾಭನ ಕರದ ಚಕ್ರವ
ಸ್ವೀಕರಿಸಮ್ಮ.
ತ್ರಿನಯನಾದ ತ್ರಿಶೂಲವನು ಸದಾ
ತ್ರಿಶೂಲ ತಾಯಿ
ಕನಕ ಗರ್ಭನು ಬ್ರಹ್ಮದಂಡವನು ಪದ ಕೆರಗೆ ವಿನಯದಿಂದಲೇ ಸುರಪಕುಲಶವ ಅನಿಮಿಷರು ಸತ್ಯಾಯುಧಗಳ ಮಣಿದು ಮಾತೆಯ ಚರಣ ಕರ್ಪಿಸಿ ನುತಿಸಿ ಭಯದೇ. ಜಯ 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 ಜಯ.
ಹರಬ್ರಹ್ಮ ಇಂದ್ರಾದಿ ಸುಮನಸರೇ, ನಾವು ಅರ್ಪಿಸಿದಂತಹ ಆಯುಧಗಳನ್ನು ಜಗನ್ಮಾತೆ ಅಷ್ಟಭುಜಗಳಿಂದ ಧರಿಸಿಕೊಂಡಿದ್ದಾಳೆ. ಶಿಖಿ ಸೂರ್ಯಚಂದ್ರ ನಯನಳಾಗಿ, ತಾರಾ ಭೂಧರವಾತಳಾಗಿ ಸುಮನೋಹರ ಕಾಂತಿಯಿಂದ ಜಗನ್ಮಾತೆ ಕಂಗೊಳಿಸುತ್ತಿದ್ದಾಳೆ. ನಮ್ಮೆಲ್ಲರ ಜಯಘೋಷವು ಅಂಬರದಲ್ಲಿ ಪ್ರತಿಧ್ವನಿಸ್ತಾ ಇದೆ. ಖಳರ ವಧೆಗೆ ಹೊರಟು ನಿಂತಹ ಶ್ರೀದೇವಿಯು ಕಾಲ್ನಡಿಗೆಯಿಂದ ಹೋಗಬಾರದು ಎನ್ನುವ ಕಾರಣಕ್ಕಾಗಿ ಪರ್ವತರಾಜನೇ ಸಿಂಹರೂಪವಾಗಿ ಒದಗಿ ಬರ್ತೇನೆಂದಾಡಿದ್ದಾನಲ್ಲ.
ಮಕ್ಕಳೇ, ವಿಶ್ವಕರ್ಮನ ಸೇವೆಯಿಂದ ಸಂತೃಪ್ತಿ ಹೊಂದಿದವಳಿದ್ದೇನೆ. ನೀವಿತ್ತಂತಹ ಆಯುಧಗಳನ್ನು ಅಷ್ಟಭುಜಗಳಲ್ಲಿ ಧರಿಸಿಕೊಂಡಿದ್ದೇನೆ. ಸರ್ವಾಲಂಕಾರ ಭೂಷಿತಳಾಗಿದ್ದೇನೆ. ಪರ್ವತರಾಜನೇ ಕೇಸರಿಯಾಗಿ ಬಂದಿದ್ದಾನೆ. ಇದುವೇ ಪ್ರಸ್ಥಾನ ಶುಭ ಮುಹೂರ್ತ. ವಾದ್ಯ ನಿನಾದದೊಂದಿಗೆ ಶಂಖಧ್ವನಿಯನ್ನು ಮಾಡಿ ನೃಶಂಸನಾದ ಕೂಡ ಮಹಿಷನ ಬದಗಬೇಕಾಗಿ ಸಿಂಹವಾಹಿನಿಯಾಗುತ್ತೇನೆ, ಸಿಂಹವಾಹಿನಿಯಾಗುತ್ತೇನೆ.
ಸಿಂಹವಾಹಿನಿಯಾಗುತ್ತೇನೆ.
ಜಯ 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 ಜಯ
ಹರಿ
ಪರಿಪರಿಯ ಉತ್ಪಾತಗಳನ್ನು ಗಮನಿಸ್ತಾ ಇದ್ದಾನೆ. ಶಬ್ದದುರ್ಗಾಚರೂಪಳಾಗಿ ಹೆಣ್ಣು ಕೊಂದು ಕೊಲ್ಲುತ್ತಾ ರಣಕಣದಲ್ಲಿ ಮುಂದುವರಿದು ಬರುತ್ತಿರುವಂತೆ ಅವಳನ್ನು ತಡೆಯಬೇಕಾದ ಮಹಿಷಾಗಿ ನನಗೆ ಕರ್ತವ್ಯ. ನಡೀ.
ಅಷ್ಟಭುಜ ಸಿಂಹವಾಹಿನಿ ಎಂಟು ಕೈಗಳಲ್ಲಿ ಆಯುಧವನ್ನು ಜಲಪಿಸುತ್ತಾ ನನ್ನನ್ನು ಹೆದರಿಸುತ್ತಿರುವ ಯಾರೇ? ಶೋಣಿತ ಪ್ರವೇಶ ಮಾಡಿರುವ ನೀನು ಶಂಖದುರ್ಗಾತ್ಯನ್ನು ವಧಿಸಿದೆ, ನನ್ನ ವಿರುದ್ಧ ಸಮರ ಸಾರಿದೆ. ಯಾರು ನೀನು? ಯಾಕೆ ಬಂದೆ? ನನಗೂ ನನಗೆ ಹಗೆದಲ ಯಾರು? ದಿಟ್ಟತನದಲ್ಲಿ ಥಳಕನಿತ್ತ ಬಿಟ್ಟೆ.
ನಿಲ್ಲಲ್ಲಿ ಒಂದು ಹೆಜ್ಜೆ ಮುಂದಿರಿಸಿದಾದರೆ ಜಾಗೃತೆ.
ಯಾಕೆ?
ವಿಧಾತನಿಂದ ಬರಬಲ ಪ್ರಮತ್ತನಾಗಿ ಸುರಲೋಕವನ್ನು ವಶಪಡಿಸಿ ಸುರರನ್ನು ದೆಸೆಗೆಡಿಸಿ ನಿನ್ನ ಪ್ರಭುತ್ವವನ್ನು ಸ್ಥಾಪಿಸಿದೆಯ.
ಯಾಯ್ ಹ ಅಲಯ ಮಹಿಷ,
ಸುರರ ಮರೆಯನ್ನಾಲಿಸಿ ನಿನ್ನ ಶಿರವನ್ನು ಕಟ್ಟಿಕಡೆ ಸುರರ ಪೊರೆಯ ಬಂದವರು
ಸುರರ ಪಡೆಯ ಬಂದಯ ನೀನು ಅವರಲ್ಲಿ ಆಡಬಹುದು, ಮನುಷ್ಯರಲ್ಲಿ ಹೋರಾಡಿ ಗೆಲ್ಲುತ್ತೇನೆ ಎನ್ನುವುದು ಕನಸಿನ ಗಂಟು.
ನಿಜ.
ಸರಿಯಾದ ನನಗೆ ಗುರುವಾಕದ ವಿಷಯ ಶೋಣಿತ ಪಟ್ಟಣದ ಮನೆಗೆ ಕಾಲಿಟ್ಟ ತಪ್ಪಿಗೆ ಯಾರು ತೊಡೆ.
ಕೆಟ್ಟವನೇ, ನಾರಿಯನ್ನು ಹಾಗೆ ತಾತ್ಸಾರವಾಗಿ ಕಾಣುವಯ್ಯ. ನಾರಿಯಾದರೇನಂತೆ, ನಿನ್ನ ಪಾಲಿಗೆ ಮಾರಿಯಾಗಿ ಬಂದಿದ್ದೆ. ಸರ್ವತಂತ್ರ ಸ್ವತಂತ್ರಳು, ನಿನ್ನ ಊರ ಬಗೆತಾರೆ ದುಷ್ಟ.
ಜಯಮತಿ ಶಾಂತಕಿ ಸಜ್ಜನ ಬಾಲಕಿ ಭಯ ವಿನಾಶಿನಿ ಸರ್ವಾಣಿ ನಯನ ಮನೋಜ ಹೃದಯ ಸಾಗರಿ ಮಣಿಮಯ ಕೃತಭೂಷಿಣಿ ದೇವಿ. ಜಯಮತಿ ಶಾಂತಕಿ ಸಜ್ಜನ ಬಾಲ ಭಯ ವಿನಾಶಿನಿ ಸರ್ವಾಣಿ ನಯನ ಮನೋಜ ಹೃದಯ ಸಾಗರಿ ಮಣಿಮಯ ಕೃತಭೂಷಿಣಿ ದೇವಿ, ಮಣಿಮಯ ಕೃತಭೂಷಿಣಿ ದೇವಿ, ಮಣಿಮಯ ಕೃತಪೋಷಿಣಿ ದೇವಿ.
ಸರ್ವಜ್ಞೆ ಸರ್ವವರದೆ ಸರ್ವದುಷ್ಟ ಭಯಂಕರಿ ಸರ್ವ ದುಃಖ ಹರೇ ದೇವಿ ಮಹಾದೇವಿ ನಮೋಸ್ತುತೆ. ಜಯ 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 ಜಯ. ಶಾಂತಳಾಗಮ್ಮ ತಾಯೇ ಶಾಂತಳಾಗು.
ಸುರಪ
ಸುರಭಯ ನಿನಗಿಲ್ಲ ಮುಂದಕ್ಕೆ. ಹರುಷದಲ್ಲಿ ಘಾತವನ ಪಾಲಿಸೋ. ಮರೆಯಾದ ಮನಗೆ ಸುರಭ ಭಯ ನಿನಗಿಲ್ಲ.
ಸುರಪಾಲ, ದುಷ್ಟ ದೈತ್ಯರನ್ನು ವಧಿಸುವಂತಹ ಸಂದರ್ಭದಲ್ಲಿ ಉಗ್ರ ರೂಪವನ್ನು ತಾಳಿದವಳು ನಾನು.
ಅಮ್ಮ
ರೌದ್ರ ರೂಪವಂತ ನನ್ನನ್ನು ಶಾಂತಗೊಳಿಸುವರೇ ವಿಧ ವಿಧವಾದಂತಹ ಭಕ್ತಿಯಿಂದಲೇ ನುತಿಸುತ್ತಾ ಇದ್ದೀಯ. ಇದು ಶಾಂತಳಾಗಿದ್ದೇನೆ. ಶೈಲಪುತ್ರಿ, ಬ್ರಹ್ಮಚಾರಿಣಿ, ಚಂದ್ರಘಂಟ, ಕೂಷ್ಮಾಂಡಿನಿ, ಸ್ಕಂದಮಾತ, ಕಾತ್ಯಾಯಿನಿ, ಸಿದ್ಧಿರಾತ್ರಿ, ಕಾಲರಾತ್ರಿ, ಮಹಾಗೌರಿ, ಹೀಗೆ ಒಂಬತ್ತು ದಿನಗಳಲ್ಲಿ ಒಂಬತ್ತು ರೂಪಗಳಿಂದ ದುರುಳರನ್ನು ನಿಗ್ರಹಿಸಿದವಳಿದ್ದೇನೆ. ಹತ್ತನೇ ದಿನದಂದು ವಿಜಯವನ್ನು ಪ್ರಾಪ್ತಿಸಿಕೊಂಡವಳಿದ್ದೇನೆ. ಈ ಒಂಬತ್ತು ದಿನಗಳನ್ನು ನವರಾತ್ರಿ ಎಂದು, ಹತ್ತನೇ ದಿನವನ್ನು ವಿಜಯದಶಮಿ ಎಂದು ಯಾರು ಆಚರಿಸಿಕೊಂಡು ಬರುತ್ತಾರೋ ಅಂತವರ ಪಾಲಿಗೆ ಕಾಮಿತಾರ್ಥ ಪ್ರದಾಯಕಿಯಾಗಿರುತ್ತೇನೆ. ಸ್ವರ್ಗದ ಪೀಠ ಬರಿದಾಗಿದೆ, ನಿನಗಿನ್ನು ಭಯವಿಲ್ಲ ಮಗನೇ.
ಅಮ್ಮ, ಮುಂದೆಯೂ ದುಷ್ಟರಿಂದ ಕಷ್ಟ ಬಂದರೆ ಏನು ಮಾಡಬೇಕು ತಾಯಿ?
ನಿಮ್ಮ ಪಾಲಿಗೆ ಆಪತ್ತು ಅಡಸಿದರೆ ತುಹಿನಗಿರಿಗೆ ಬಂದು ನನ್ನನ್ನೇ ನಿಷ್ಠೆಯಿಂದಲೇ ಪ್ರಾರ್ಥಿಸಿಕೊಳ್ಳಿ. ಇದೇ ರೀತಿ ದರ್ಶನವನ್ನಿತ್ತು ನಿಮ್ಮ ಕಷ್ಟಗಳನ್ನು ದೂರೀಕರಿಸುತ್ತೇನೆ. ಶುಭವಾಗಲಿ.
ಜಯ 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 ಜಯ.